ಎಲ್ಲರಿಗೂ ನಮಸ್ಕಾರ. ದಿನಾಂಕ 26 ನವೆಂಬರ್ 2024ರಂದು ನಾವು ಈ ದಿನ ಸುತ್ತೂರು ಗ್ರಾಮ ಪಂಚಾಯತಿನಲ್ಲಿ ಒಂದು ಸಂವಿಧಾನ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ. ಏನು ನಾವು ಭಾರತ ಸಂವಿಧಾನವನ್ನು 1949 ನವೆಂಬರ್ 26ನೇ ತಾರೀಕು ಅಧಿಕೃತವಾಗಿ ಅಂಗೀಕರಿಸಿದ್ವಿ. ಆ ದಿನದ ಪ್ರಯುಕ್ತ ಇವತ್ತು ಸುತ್ತೂರು ಗ್ರಾಮ ಪಂಚಾಯತಿನಲ್ಲಿ ಸಂವಿಧಾನ ದಿನಾಚರಣೆಯನ್ನು ಮಾನ್ಯ ಅಧ್ಯಕ್ಷರಾದಂಥ ಶ್ರೀ ರಂಗಸ್ವಾಮಿರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಮಾನ್ಯ ಅಧ್ಯಕ್ಷರು ಈ ಒಂದು ಉದ್ಘಾಟನೆ ಮಾಡೋದ್ರ ಮೂಲಕ ನಡೆಸ್ಕೊಡ್ಬೇಕು ಅಂತ ನಾನು ಎಲ್ಲರ ಪರವಾಗಿ ನಾನು ಕೋರ್ಕೋತೇನೆ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ 26 ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಈ ಸಂವಿಧಾನ ದಿನಾಚರಣೆ ಇವತ್ತು ನಮ್ಗೆ ಒಂದು ದೊಡ್ಡ ಹಬ್ಬ, ಬೇರೆ ಹಬ್ಬ ಅಲ್ಲ. ನಮಗೆ ದೇವರು ಯಾರು ಅಂದ್ರೆ ಅಂಬೇಡ್ಕರ್. ದೇವರು ಯಾರು ಅಂದ್ರೆ ಒಬ್ಬ ಮನುಷ್ಯ ನಮಗೆ ಯಾರು ಸಪೋರ್ಟ್ ಮಾಡಿ ನಮ್ಗೆ ಸಹಾಯ ಮಾಡ್ತಾರೆ ಅವರೇ ದೇವರು ನಮಗೆ. ಒಂದು ಅಭಿವೃದ್ಧಿ ಕಡೆ ಯಾರು ಇಷ್ಟಪಟ್ಟು ಒಂದು ಪ್ರೀತಿ ಒಬ್ಬ ಸಹಾಯ ಮಾಡಿ ಒಬ್ಬ ಮನುಷ್ಯ ಬಂದ್ ಮಾಡ್ತಾರೆ ಅವರೇ ನಮ್ಗೆ ದೇವರು. ಈ ಸಂವಿಧಾನ ಇಲ್ಲ ಅಂದ್ರೆ ನಾವು ಇಲ್ಲಿ ಬಂದು ಕೂತ್ಕೊಂಡು ಭಾಷಣ ಮಾಡೋಕ್ಕಾಗ್ತಿರ್ಲಿಲ್ಲ. ಸಂವಿಧಾನ ಇಲ್ಲ ಅಂದ್ರೆ ನಾವು ಇವತ್ತು ಈ ಪೀಠ ಅಲಂಕರಿಸೋಕಾಯ್ತಿರ್ಲಿಲ್ಲ. ಸಂವಿಧಾನ ಇಲ್ಲ ಅಂದಿದ್ರೆ ಇವತ್ತು ಮಹಿಳೆಯರು ಬಂದು ಮನೇಲಿರೋರು ಈಚೆ ಬರೋಕ್ಕಾಯ್ತಿರ್ಲಿಲ್ಲ. ಸಂವಿಧಾನ ಇಲ್ಲ ಅಂದ್ರೆ ಮಹಿಳೆಯರು ಶಿಕ್ಷಣ ಮಾಡೋಕ್ಕಾಯ್ತಿರ್ಲಿಲ್ಲ.
ಸಂವಿಧಾನ ಇಲ್ಲ ಅಂದರೆ ಯಾವ ಬ್ರಾಹ್ಮಣರಾಗಲಿ ಬೇರೆ ವರ್ಗದ ಜನ ಆಗಲಿ ಅವ್ರ ಮನೇಲಿ ಇರಬೇಕೆ ವಿನಯ ಇವತ್ತು ಮಹಿಳೆಯರು ಯಾರು ಕೂಡ ಶಿಕ್ಷಣ ಮಾಡೋಕ್ಕೆ ಇರಲಿಲ್ಲ. ಆ ಮಹಿಳೆಯರನ್ನ ಶಿಕ್ಷಣ ಕಲಿತು ಇವತ್ತು ಎಂಥ ಆಫೀಸರ್ ಆಗ್ಬೋದು, DC ಆಗ್ಬೋದು, ಮಿನಿಸ್ಟರ್ ಆಗ್ಬೋದು, ಮತ್ತು ಊರಲ್ಲಿ ಒಂದು ಅಭಿವೃದ್ಧಿ ಆಗ್ಬೋದು, ಕೃಷಿ ತೋಟಗಾರಿಕೆ ಆಗ್ಬೋದು, ಯಾವುದೇ ಆಗೋಕ್ಕೋಸ್ಕರ ಇವತ್ತು ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ನಾವು ಭಾರತದಲ್ಲಿ ಎಲ್ಲ ಹೆಚ್ಚೆಚ್ಚಿನ ಅದಕ್ಕೆ ಎಷ್ಟು ಒತ್ತಲ್ಲ, ಅದೆಷ್ಟು ನಾವು ಬೆಳಗ್ಗೆಯಿಂದ ಸಂಜೆ ಗಂಟೆ ಪ್ರೀತಿಸಿ ಜಪ ಮಾಡಿದ್ರು ಕೂಡ ಇವರೇ ದೇವರು ಅಂತ ಪ್ರೀತಿಸ್ಬೇಕು. ಎಲ್ಲ ವರ್ಗದ ಮಹಿಳೆಯರು ಅವ್ರನ್ನ ಹೆಚ್ಚಿನ ಪ್ರೀತಿಸ್ಬೇಕು ಅಂತೇಳಿ ಅವ್ರನ್ನ ನೆನೆಸ್ಕೋಬೇಕು. ಇವತ್ತು ನಾವು ಈ ಮಠದಲ್ಲಿ ಇದ್ದು ಒಬ್ಬ ಉಪಾಧ್ಯಕ್ಷರಾಗ್ಬೋದು, ಇವರಾಗ್ಬೋದು, ನಾವು ಯಾರೇ ಬಂದು ಇಲ್ಲಿ ನಾವೊಂದು ಶಿಕ್ಷಣ ಜೊತೆ ನಿಂತ್ಕೊಂಡು ನಾವು ಅವ್ರ ಜೊತೆ ನಿಂತ್ಕೊಂಡು ಸರಿಸಮಾನ ನಿಂತ್ಕೋತೀವಿ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಅಂಬೇಡ್ಕರ್ ಸಂವಿಧಾನ ಶಿಕ್ಷಣ ಮಾಡಿದಂಥ ಹೊತ್ತನ್ನ ಜಾರಿ ತಂದು ಮತ್ತು ಅದೇ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸಾಹೇಬರು, ಯತೀಂದ್ರ ಸಾಹೇಬರು ಮತ್ತು ಎಸ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಮಿನಿಸ್ಟ್ರು, ಅವರು ಇದನ್ನ ಪ್ರತಿ ಮನೆಗೂ ಕೂಡ ಕೆಲವು ಇನ್ನೂ ಅರ್ಥಕೊಂಡಿಲ್ಲ, ಅದನ್ನ ಮನೆಗೆ ಮನೆಗೂ ತಲುಪಬೇಕು. ಪ್ರತಿ ಆಫೀಸಲ್ಲೂ ಕೂಡ ಇದನ್ನ ಅವ್ರ ಹೆಸರು ಗೊತ್ತಾಗಬೇಕು. ಶಿಕ್ಷಣ ಅಂದ್ರೆ ಏನೋ, ಅಂಬೇಡ್ಕರ್ ಅದನ್ನ ಏನೋ ಅಂತ ಇನ್ನೂ ಅರ್ಥಕೊಳ್ಬೇಕು ಅಂತೇಳಿ ಇದು ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಾಹೇಬರು ಇದನ್ನ ಜಾರಿಗೆ ತಂದು, ಯತೀಂದ್ರ ಸಾಹೇಬರು ಇದನ್ನ ಹೆಚ್ಚಿನ ಒತ್ತು ಕೊಟ್ಟು, ಸಮಾಜ ಕಲ್ಯಾಣ ಮಿನಿಸ್ಟ್ರು ಮಹದೇವಪ್ಪನವರು ಕೂಡ ಇದರ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಮೆರವಣಿಗೆ ಮಾಡಿ ಪ್ರತಿಯೊಬ್ಬರು ಬಾಬಾ ಸಾಹೇಬರು ಯಾರು ಅಂತ ಗೊತ್ತಾಗಿ, ಸಂವಿಧಾನ ಬರೆದವರು ಯಾರು, ಸಂವಿಧಾನ ಅಂದ್ರೆ ಏನು, ಈ ಅಡಿನ ಏನು ಅಂತ ಗೊತ್ತಾಗಿ ಅರಿವು ಮೂಡ್ಸೋಕ್ಕೋಸ್ಕರ ನಮ್ಮ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು, ಯತೀಂದ್ರ ಸಾಹೇಬರು, ಮಹದೇವಪ್ಪನವರು ಇದಕ್ಕೆ ಹೆಚ್ಚು ಒತ್ತು ಕೊಟ್ಟಿರೋದ್ರಿಂದ ಯಾರು ಅಂಬೇಡ್ಕರ್ ಅಂತಂದ್ರೆ ಕೆಲವರು ನಾನು ದೇವರು ಇಲ್ಲ ಅಂತ ಹೇಳಲ್ಲ, ದೇವ್ರು ಇದ್ದಾನೆ, ಇವ್ರು ಒಳ್ಳೇದು ಮಾಡಿದ್ರೆ ಅವರೇ ನಮಗೆ ದೇವರು. PDS ಅವರು ಎಲ್ಲಾನು ಸರಿಸಮಾನ ತಕ್ಕಂಡು ಎಲ್ಲಾನು ಅಭಿವೃದ್ಧಿ ಮಾಡ್ಕೊಂಡು ಸಣ್ಣ ಪುಟ್ಟ ವ್ಯತ್ಯಾಸ ಇರ್ತದೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ತಪ್ಪು ಮಾಡಿದವ್ರನ್ನ ಆಚೆ ಹಾಕದೇನೆ ಒಳಕ್ ಹಾಕೊಂಡು ಒಳಗ್ ಕೂತು ತಿದ್ದಿ ಹೇಳಿ ಬುದ್ಧಿ ಹೇಳಿ ಅವ್ರ ಅಕ್ಷರ ಕೆಲಸ ಮುಂದಕ್ಕೆ ಅದೇ ಸಂವಿಧಾನ ಅಂತ ಹೇಳೋದು. ಅದನ್ನೇ ಸಂವಿಧಾನ ಈ ಥರ ಮಾಡ್ಕೋಗಿ ಅಂತ ಸಂವಿಧಾನ ಬರ್ದಿರೋದು. ತಪ್ಪು ಮಾಡ್ದವನು ಆಚೆ ಹಾಕೋದಲ್ಲ, ತಪ್ಪು ಮಾಡ್ದವನು ಕೂಡ ಇರ್ತವೆ ಸಣ್ಣ ಪುಟ್ಟ ಬೇಕಾಗಿ ಮಾಡಿರಲ್ಲ, ಮಿಸ್ ಆಗಿ ಮಾಡಿರ್ತಾರೆ. ಅದನ್ನ ತಿದ್ದಿ ಒಂದ್ ಮನೆ ಕುಟುಂಬದಲ್ಲಿ ಹೆಂಗ್ ಮಾಡಿರ್ತೀವಿ ಅದನ್ನ ಅಭಿವೃದ್ಧಿ ಮಾಡಿದ್ರೆ ಇವತ್ತು ಹೆಣ್ಮಕ್ಳು ನೀವು ಸಂವಿಧಾನ ರಚನೆ ಅಂತಂದ್ರೆ ಅವ್ರಿಗೆ ಓದು ಬರೆಯೋದೇ ಗೊತ್ತಿರ್ಲಿಲ್ಲ, ಬರೆಯೇ ಇರ್ಲಿಲ್ಲ, ಅವ್ರು ಬರಂಗಿಲ್ಲ. ಬ್ರಾಹ್ಮಣರ ಮಕ್ಕಳಾದ್ರು ಪೂಜಾರಿ ಮಕ್ಕಳಾದ್ರೂ ಈಚೆ ಬರಂಗಿರ್ಲಿಲ್ಲ, ಅವ್ರು ಓದಂಗಿರ್ಲಿಲ್ಲ. ಅವ್ರು ಪೂಜೆ ಮಾಡ್ಕೊಂಡು ಪಾತ್ರೆ ಗೀತ್ರೆ ಬೆಳ್ಕೊಂಡು ಲೋಟ ತೊಳ್ಕೊಂಡು ಕೂತಿರ್ಬೇಕಾಗಿತ್ತು, ಅವ್ರು ಓದಂಗೆ ಇರ್ಲಿಲ್ಲ. ಅದನ್ನ ಸಂವಿಧಾನ ಕೊಟ್ಟು ಬರೆದು ಆ ಹೆಣ್ಮಕ್ಳನ್ನ ಅವಕಾಶ ಕೊಟ್ಟಂತ ಸಂವಿಧಾನ, ಆ ಕಾನೂನು ಇದೆಯಲ್ಲ, ಆ ಹೆಣ್ಮಕ್ಳನ್ನ ಅವತ್ತಿನ ದಿನ ಇವತ್ತಿನ ದಿನದಲ್ಲಿ ಆಫೀಸರ್ ಆಗ್ಬೋದು, DC ಆಗ್ಬೋದು. ನನ್ನ ಪಕ್ಕದಲ್ಲಿ ಒಬ್ಬ ಹೆಣ್ಮಗಳು, ಅವ್ರಿಗೇನೋ ಅಲ್ಲ ಪಾಪ, ಅವ್ರು ಹಳ್ಳಿಲಿ ಇದ್ದವರು, ಮನೇಲಿದ್ದವರು, ಇವತ್ತು ಉಪಾಧ್ಯಕ್ಷರಾಗಿ ನನ್ನ ಪಕ್ಕದಲ್ಲಿ ಕೂತಾರ ಅಂದ್ರೆ ಬಾಬಾ ಸಾಹೇಬ್ ಕೊಟ್ಟಂತ ಕೊಡುಗೆ. ಒಬ್ಬ ಹೆಣ್ಮಗಳು ಅವ್ರಿಗೆ ಉಪಾಧ್ಯಕ್ಷರಾಗಿ ಕೂತಾರ ಅಂದ್ರೆ ಓಟ್ ನಕ್ಕು ಬರೆಯೋದು ಓದು ಕಲಿಸಕ್ಕೆ ಹಕ್ಕು ಕೊಟ್ಟವರು ಅಂಬೇಡ್ಕರ್. ಅದಿಲ್ಲ ಅಂದಿದ್ರೆ ಉಪಾಧ್ಯಕ್ಷರು ಆಯ್ತಿರ್ಲಿಲ್ಲ, ಚೇರ್ಮನ್ನು ಆಯ್ತಿರ್ಲಿಲ್ಲ, DCನೂ ಆಯ್ತಿರ್ಲಿಲ್ಲ, ಡಾಕ್ಟ್ರು ಆಯ್ತಿರ್ಲಿಲ್ಲ, ಮುಖ್ಯಮಂತ್ರಿನೂ ಆಯ್ತಿರ್ಲಿಲ್ಲ. ರಾಷ್ಟ್ರಪತಿ ಇವತ್ತು ಒಬ್ಬ ಹೆಣ್ಮಗಳು ರಾಷ್ಟ್ರಪತಿ ಒಬ್ಬ ಹೆಣ್ಮಗಳು ಆಗಿದೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನ. ಒಬ್ಬ ಹೆಣ್ಮಗಳು ಇಡೀ ರಾಜ್ಯದಲ್ಲಿ ಪ್ರಪಂಚದಲ್ಲಿ ಒಬ್ಬ ರಾಷ್ಟ್ರಪತಿ ಕೂತಾಳೆ ಅಂದ್ರೆ ಒಬ್ಬ ಹೆಣ್ಮಗಳು, ಈ ನಾವೆಲ್ಲ ಅವ್ರ ಅಡಿನಲ್ಲಿ ಇರೋದು, ರಾಷ್ಟ್ರಪತಿ ಅಡಿನ ಇರೋದು. ಆದ್ರೆ ಆ ಕಾನೂನು ಅಡಿಲಿ ಅವ್ರಿರೋದು, ಅವ್ರ ಅಡಿಲಿ ನಾವಿರೋದು.
ಅದಕ್ಕೆಲ್ಲ ಮೂಲ.
ಅದಕ್ಕೆಲ್ಲ ಮೂಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ. ಇದನ್ನ ಪ್ರತಿ ಹಳ್ಳಿಗಳಲ್ಲೂ ತಿಳ್ಕೊಂಡು ಪ್ರತಿ ಮನೆಗಳಲ್ಲೂ ತಿಳ್ಕೊ ಹೋದ್ರೆ ಒಬ್ರಿಗೊಬ್ರು ಜಗಳನೂ ಬರಲ್ಲ, ಗಲಾಟೆನೂ ಬರಲ್ಲ, ಪ್ರೀತಿಯಿಂದ ಇರ್ಬೋದು, ಪ್ರೀತಿಯಿಂದ ಬದುಕ್ಬೋದು. ಪ್ರತಿಯೊಬ್ರು ಕೂಡ ಒಂದು ಊರಲ್ಲಿ ಏನು ಬರಲ್ಲ.
ಮಾದರಿ ರಾಜ್ಯ.
ಮಾದರಿ ಗ್ರಾಮ ಮಾಡ್ಬೋದು ಎಲ್ಲರೂ ಕೂಡ. ನಾವು ಮಾದರಿ ಗ್ರಾಮ ಮಾಡ್ಬೋದು ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಅಣ್ಣ ತಮ್ಮನವ್ರಿಗೆ ಬದುಕಬೇಕು, ಅಕ್ಕ ತಂಗಿರು ನಾವೆಲ್ಲ ಒಂದೇ ಮನೆಯವ್ರ ಅಂತ ಬದುಕಬೇಕು. ಇವ್ರು ಈ ಜಾತಿ ಆ ಜಾತಿ ಅಂತ ಮಾಡಿದ್ರೆ ನಾವ್ ಇನ್ನೂ ಕೂಡ 10 ವರ್ಷ ಆದ್ರೂ ನಾವು ಉದ್ಧಾರ ಹಾಕಾಗಲ್ಲ, ಕಷ್ಟ ಆಗುತ್ತೆ. ಮುಂದೆ ಬೇರೆಯವರು ಮುಂದೆನೂ ಕೂಡ ನಾವು ಹಳ್ಳಿಗಳಲ್ಲಿ ಇದೇ ಒಂದು ಮುಂದುವರಿಸ್ಕೋದ್ರೆ ಕಷ್ಟ, ಅಭಿವೃದ್ಧಿಗೆ ಕಷ್ಟ ಆಗುತ್ತೆ.
ನೀವು ಜಾತಿ.
ಒಬ್ಬ ರೈತರಾಗ್ಲಿ, ಒಬ್ಬ ಆಫೀಸರ್ ಆಗ್ಲಿ, ಒಬ್ಬ ಹೆಣ್ಮಗಳು ಒಬ್ಬ ಎಜುಕೇಶನ್ ಮಾಡ್ಬೇಕಾದ್ರು ಕೂಡ ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಕೊಟ್ಟಂತ ಕೊಡುಗೆ ಅವತ್ತು ದೊಡ್ಡ ಅಮೂಲ್ಯವಾದಂಥ ಒಂದು ದೊಡ್ಡ ಕೊಡುಗೆ ಅದು. ನಾವು ಎಷ್ಟು ಯಾವ ದೇವ್ರಿಗೂ ಕೈ ಮುಗಿತೀವಲ್ಲ ಅದೇನು ಮುಗಿಬೇಕಾಗಿಲ್ಲ, ಇವರೇ ದೇವರು. ಅದ್ರ ಜೊತೆಗೆ ಈ ಸಂವಿಧಾನ ನಾವು ಉಳಿಸ್ಕೋಬೇಕು ಅಂದ್ರೆ ಯಾರು ನಮ್ಗೆ ಒಗ್ಗಟ್ಟಾಗಿ ಮನುಷ್ಯರು ಅದನ್ನ ಉಳಿಸ್ಕೊಳ್ಳೋಕೆ ಒಗ್ಗಟ್ಟಾಗಿ ನಿಂತ್ಕೊಂಡು ಒಳ್ಳೇದು ಹೇಳ್ತಾರೆ, ಅವರೇ ನಮ್ಮ ದೇವರು ಅಂತ ಹೇಳ್ಬೇಕು. ಅವ್ರನ್ನ ಒಳ್ಳೇದು ಬಯಸ್ತಾರಲ್ಲ ಅವರು ದೇವರು. ದೇವ್ರೇನ್ ಕಲ್ಲು ಅದೆಲ್ಲ ದೇವ್ರು ನಾವೆಲ್ಲ ನೋಡಿಲ್ಲ ಯಾರನ್ನೂ. ಮನುಷ್ಯರೇ ನಮಗೆ ದೇವರು ಅಂದ್ರೆ ನಮ್ಗೆ ಒಳ್ಳೇದು ಹೇಳ್ತಾರಲ್ಲ ಅವ್ರು ದೇವರು. ಗುರುಗಳಾಗ್ಬೋದು, ಶಿಕ್ಷಕ ದೊಡ್ಡವರಾಗ್ಬೋದು, ಅವರೆಲ್ಲ ಗುರುಗಳು. ಅದ ಸಂವಿಧಾನನ ಉಳಿಸಿ MLA ಆಗ್ಬೋದು, MP ಆಗ್ಬೋದು, ಮಿನಿಸ್ಟರ್ ಆಗ್ಬೋದು, CM ಆಗ್ಬೋದು, ಯಾರೇ ಆದ್ರೂ ಕೂಡ ಆ ಸಂವಿಧಾನ ಅಡಿನೆಲ್ಲ ಆಗಿರೋದು. ಸಂವಿಧಾನ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನ ರಚನೆ ಆದಂಥ ದಿನ ಇವತ್ತು ಯಾರೇ ಆಗ್ಬೇಕಾದ್ರೂ ಆ ಸಂವಿಧಾನದ ಅಡಿನಲ್ಲೇ ಆಗಿರೋದು. ಆ ಸಂವಿಧಾನನ ತಿದ್ದುಪಡಿ ಮಾಡಿ ಏನು ಯಾರೇ ಏನು ಮಾಡೋದು ಮಾಡೋಕ್ಕಾಗಲ್ಲ. ಆದರೆ ಸಂವಿಧಾನದಲ್ಲಿ MLA, MLA, minister ಅವ್ರು ಬಂದ ಕೊಡುಗೆ ಯಾವುದೇ ಜಾರಿ ಮಾಡ್ಬೇಕಾದ್ರೂ ಕೂಡ ಸಂವಿಧಾನ ಇದೆ ಬುಕ್ ತಕ ಓದ್ಕೊಂಡು ಎಷ್ಟನೇ ಅಡಿಲಿದ್ದು ಎಷ್ಟನೇ ಕಾಲಮಲ್ಲಿದ್ದು ನೋಡ್ಬಿಟ್ಟೆ ಜಾರಿ ಮಾಡೋದು. ಆ ಜಾರಿ ಮಾಡೋ ಸಂವಿಧಾನ ಗೆದ್ದು MLA, minister, MLA ಆಗ್ಬೇಕಾದ್ರೂ ಕೂಡ ಅವರು ನಾವು ಹಳ್ಳಿನಲ್ಲಿ ಮತದಾರರ ಮತ ಹಾಕಕ್ಕ ಕೊಟ್ಟಂತ ಅಂಬೇಡ್ಕರ್ ಮತ ಹಾಕಿ ಒಬ್ಬರನ್ನ ಆರ್ಸ್ ಕಳಿಸ್ತಾರ, MLAನ MPನ ಯಾರನ್ನ ಕಳಿಸ್ತಾರ. ಅವರು ಆ ಜನನ ಆ ಊರಿಗೆ ಏನ್ ಬೇಕು, ಕುಡಿಯೋ ನೀರ್ ಬೇಕಾ, ರಸ್ತೆ ಬೇಕಾ, ಸ್ಕೂಲ್ ಬೇಕಾ, ಅಥವಾ ಅಂಗನವಾಡಿ ಇದು ಬೇಕಾ, ಮತ್ತೆ ಆರೋಗ್ಯ ಮೂಲಭೂತ ಬಹಳ ಇಂಪಾರ್ಟೆಂಟು. ಆರೋಗ್ಯ ನಾವು ಏನೇ ಕೆಲಸ ಮಾಡ್ಬೇಕಾದ್ರೆ ಆರೋಗ್ಯ ಚೆನ್ನಾಗಿರ್ಬೇಕು. ಆರೋಗ್ಯ ಶಿಕ್ಷಣ ಎರಡು ಚೆನ್ನಾಗಿದ್ರೆ ಆಗ ನಾವು ಏನ್ ಬೇಕಾದ್ರೂ ಮಾಡ್ಬೋದು. ಅದನ್ನೆಲ್ಲ ಕೊಟ್ಟಂತ ಕೊಡುಗೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದನ್ನ ತಂದು ಜಾರಿ ಮಾಡಿ ಸಂವಿಧಾನ ಇದರಲ್ಲಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಅದು ಬಾಬಾ ಸಾಹೇಬ್ ಕೊಟ್ಟಂತ ಕೊಡುಗೆ, ಬರೆದಿರೋಂಥ ಸಂವಿಧಾನದ ಅಡಿನಲ್ಲಿ MLA, MLA, MC, MLA
ಗ್ರಾಮ ಪಂಚಾಯತಿ ಮಟ್ಟದಿಂದಲೂ.
ಮಟ್ಟಿಂದನು ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಬೇಕಾದ್ರು ಕೂಡ ಸಂವಿಧಾನ ಅಡಿನಲ್ಲಿ ಆಗಿರೋದು. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, MLA, MP, MLC ಯಾವಾಗಾದ್ರೂ ಅದರ ಅಡಿನಲ್ಲಿ. ಅದರಲ್ಲಿ ಆ ಒಂದು ಸಂವಿಧಾನ ಕೊಟ್ಟಂತ ಅಡಿನಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರೋದು ನಮ್ಮ ವರ್ಣಾ ಕ್ಷೇತ್ರದ ಮಗ, ನಮ್ಮ ಎಲ್ಲರ ಭಾಗ್ಯ ಅಂತ ನಾವು ಬಹಳ ಮೆಚ್ಚುಗೆ ಅಂತ ಎದೆ ತಟ್ಕೊಂಡು ಹೇಳ್ಬೇಕು. ಸಿದ್ದರಾಮಯ್ಯ ಅವರು ಅವರು ಇಂಥ ಮಗ ನಮ್ಮ ಜನ್ಮ ಕೊಟ್ಟು, ಆ ತಾಯಿ ಜನ್ಮ ಕೊಟ್ಟು ನಮ್ಮ ಊರಿನಲ್ಲಿ ಹುಟ್ಟವರಲ್ಲ, ಅದಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ನಾವು ಬಾಬಾ ಸಾಹೇಬ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ಅಡಿನ ಚಾಲೂ ಮಾಡಕ್ ಬಂದವರಲ್ಲ, ಅದಕ್ಕೆ ನಾವೆಲ್ಲರೂ ಕೂಡ ಅವ್ರಿಗೆ ಗೌರವಿಸ್ಬೇಕು. ಅದನ್ನ ನಮ್ಮ ಸಂವಿಧಾನದಲ್ಲಿ ನಮ್ಮ ವರ್ಣಾ ಕ್ಷೇತ್ರದಲ್ಲಿ ಆಗ್ಬೇಕು ಅಂತೇನಿಲ್ಲ, ವರ್ಣಾ ಕ್ಷೇತ್ರದಲ್ಲಿ ಹುಟ್ಟವರಲ್ಲ, ಅದೇ ಹೇಳಿ ನಾವು ನಮ್ಮ ಭಾಗ್ಯ ಅದು. ವರ್ಣಾ ಕ್ಷೇತ್ರದಲ್ಲಿ ನಮ್ಮ ಇಡೀ ರಾಜ್ಯದಲ್ಲಿ 224 ಕ್ಷೇತ್ರದಲ್ಲಿ ಮಾದರಿ ಕ್ಷೇತ್ರ ಮಾಡಿರೋದು ಸಿದ್ದರಾಮಯ್ಯ ಅವರು. ಅದು ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ ಅಡಿನಲ್ಲಿ ಅವರು ಜಾರಿ ತಂದು ರಸ್ತೆ ಆಗ್ಬೋದು, ಕುಡಿ ನೀರು ಆಗ್ಬೋದು, ಅಥವಾ ಸ್ಕೂಲ್ ಆಗ್ಬೋದು, ಆರೋಗ್ಯ ಇದಾಗ್ಬೋದು, ಶಿಕ್ಷಣ ಎಲ್ಲ ಪ್ರತಿಯೊಂದು ಕೂಡ ಅವರು ಬಹಳ ಒತ್ತು ಕೊಟ್ಟು ರಸ್ತೆ ಪ್ರತಿಯೊಬ್ಬರು ಮಾಡಿದ್ದಾರೆ. ಅದರಲ್ಲೂ ಯತೀಂದ್ರ ಸಾಹೇಬರು ಬಹಳ ಕಾಳಜಿ ವಹಿಸಿ ತಂದೆಯವರ ಹತ್ರ ಮಾತಾಡಿ ಕ್ಷೇತ್ರ ಹೆಂಗೆ ಮಾಡ್ಬೇಕು ಅಂತೇಳಿ ಹೆಚ್ಚಿನ ಅನುದಾನ ತಗೊಬಂದು, ಸ್ಪೆಷಲ್ ಗ್ರಾಂಟ್ ತಗೊಬಂದು ನಮ್ಮ ವರ್ಣ ಕ್ಷೇತ್ರಕ್ಕೆ ನಾವು ಅವ್ರನ್ನ ನಮ್ಗೆ ಕೊಟ್ಟಂತ ಮತ ಕೊಟ್ಟಿದ್ದಾರಲ್ಲ, ಆ ಮತದಾರರಿಗೆ ನಾವು ಋಣ ತೀರಿಸ್ಬೇಕು ಅಂತ ಹೇಳಿದೆ. ತುಂಬ ಒತ್ತು ಕೊಟ್ಟು, ಅಂದ್ರೆ ಅವರು ಇನ್ನೂ 10 ಸರಿ ಮಾಡಿದ್ರು ತೀರಲ್ಲ ಋಣ. ಆ ಮತ ಅಂಬೇಡ್ಕರ್ ಕೊಟ್ಟಿದ್ದಾರಲ್ಲ, ಮತ ಕೊಟ್ಟಿವ್ರು MLA minister ಮಾಡೋರಲ್ಲ, ಅವ್ರು ಇನ್ನೂ ಎಷ್ಟು ವರ್ಷ ಪೂರ್ತಿ ಮಾಡಿದ್ರು ತೀರಲ್ಲ ಅವ್ರ ಋಣ. ಬಟ್ ಮಾಡ್ತಾನೆ ಇರ್ಬೇಕು ಅಂತ ಹೇಳಿಸ್ತದೆ ನಮಗೆ. ಅವರು ವರ್ಣ ಕ್ಷೇತ್ರದಲ್ಲಿ ಇನ್ನೂ ಮಾಡ್ತಾನೆ ಇರ್ಬೇಕು ಅವರು. ಯಾಕಂದ್ರೆ ಅವ್ರು ಕೊಟ್ಟಂತ ಋಣ ಇಲ್ಲಲ್ಲ, ನಮ್ಮ ಕರ್ನಾಟಕ ಅಲ್ಲ, ಡೆಲ್ಲಿನಲ್ಲಿ ಅವ್ರ ಹೆಸರು. ನಮ್ಮ ಒಬ್ಬ ಹಳ್ಳಿನ ಮಗ, ಒಬ್ಬ ಮಾಮೂಲಿ ರೈತರ ಮಗ, ಒಬ್ಬ ಮುಖ್ಯಮಂತ್ರಿಯಾಗಿ ಅಲ್ಲಿ ಮಾಡೋರಂದ್ರೆ ಬಾಬಾ ಸಾಹೇಬ್ ಕೊಟ್ಟಿರೋಂಥ ಕೊಡುಗೆ ಅಲ್ಲಿ ಅವ್ರ ಹೆಸರು ಬಿದ್ದಿದೆ. ಎಲ್ಲಿ? ಡೆಲ್ಲಿನಲ್ಲಿ ಪ್ರಧಾನಮಂತ್ರಿ ಅವ್ರ ಹತ್ರ ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹೆಸರು ಅಲ್ಲಿ ಬೀಳ್ಬೇಕು ಅಂದ್ರೆ ಬಾಬಾ ಸಾಹೇಬ್ ಕೊಟ್ಟಿರೋಂಥ ಕೊಡುಗೆ ಆ ಸಂವಿಧಾನ ಅಡಿನಲ್ಲಿ ಆಗಿರೋದು ಅದು. ಅದು ಜನದ ಮುಖಾಂತರ, ಮತದಾರ ಮುಖಾಂತರ ಆಗಿ ಮುಖ್ಯಮಂತ್ರಿ ಆಗಿದ್ದಾರೆ. ಆ ಮುಖ್ಯಮಂತ್ರಿ ಆಗಿರೋದು ನಮ್ಮ ವರ್ಣ ಕ್ಷೇತ್ರಕ್ಕೆ ಹೆಚ್ಚಿನ, ಬೇರೆ ಮುಖ್ಯಮಂತ್ರಿಗಿಂತ ಹೆಚ್ಚಿನ ಕರ್ನಾಟಕದಲ್ಲಿ ನಂಬರ್ 1 ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಇಡೀ ರಾಜ್ಯ ಪ್ರಪಂಚದಲ್ಲೇ ನಂಬರ್ 1 ಮುಖ್ಯಮಂತ್ರಿ ಅಂತ ಹೆಸರಾಗಿದೆ. ಈಗಲೂ ಹಂಗೆ ಮಾಡ್ತಾ ಇದ್ದಾರೆ. ವರ್ಣ ಕ್ಷೇತ್ರದಲ್ಲಿ ಕೂಡ ತುಂಬಾ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅಂತವರು ಅವ್ರು ಇರೋ ಗಂಟು ಕೂಡ ಆಯುಷ್ಯ ಆರೋಗ್ಯ ಕೊಟ್ಟು ಅವರ ಮನೆಯವರ ಕುಟುಂಬದವ್ರಿಗೆ ಮತ್ತೆ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಮಾಡೋಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ಅವ್ರು ಹೆಚ್ಚಿನ ಗೌರವ ಕೊಟ್ಟು ನಾವು ಇನ್ನೂ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಅವ್ರು ಇನ್ನೂ ಅವ್ರ ಕುಟುಂಬದವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ, ನನಗೆ ಭಾರತದಲ್ಲಿ ಇಡೀ ಪ್ರಪಂಚದಲ್ಲಿ ಶ್ರೇಷ್ಠವಾದಂಥ ಸಂವಿಧಾನ ಭಾರತ ದೇಶದಲ್ಲಿ ನಂಬರ್ 1 ಇದೆ. ನಮಗೆ ಹೆಚ್ಚಿನ ಶ್ರೇಷ್ಠವಾದ ಪ್ರಪಂಚದಲ್ಲಿ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ, ಪ್ರಪಂಚದಲ್ಲೇ ಹೆಚ್ಚಿನ ಇದು ಅಂದ್ರೆ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಅದರಲ್ಲಿ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಆ ಬಾಬಾ ಸಾಹೇಬರು ಕೊಟ್ಟಂತ ಕೊಡುಗೆ, ಕೊಟ್ಟಂತ ಸಂವಿಧಾನ, ಪ್ರಪಂಚದಲ್ಲಿ ಕೊಟ್ಟಿರೋಂಥ ಸಂವಿಧಾನನ 5 ಗ್ಯಾರಂಟಿ ಆ ಅಡಿನಲ್ಲಿ ಕೊಟ್ಟಿದಾರಲ್ಲ, ಆ ಒಂದು ಸಿದ್ದರಾಮಯ್ಯ ಅವರು ಆ ಭಾಗ್ಯ ಅದು. ಅಂತ ಒಬ್ಬ ಮಗ ಅಂತ ಜಾರಿ ಮಾಡಕ ನಮ್ಮ ವರ್ಣ ಕ್ಷೇತ್ರದಲ್ಲಿ ನಮ್ಮ ಹಳ್ಳಿನಲ್ಲಿ ಒಬ್ಬ ರೈತರ ಮಗ, ನಾವು ಅವರೆಲ್ಲ ಒಂದು ಹಳ್ಳಿ ಮಕ್ಕಳು, ಮಾಮೂಲಿ ಹೊಲ ಗದ್ದೆ ಉಳ್ತಿರೋರ್ ಮಕ್ಕಳು, ಅಂತ ಮಗ ನಮ್ಮ ಊರಲ್ಲಿ ಹುಟ್ಟವ್ರಲ್ಲ, ಅದಕ್ಕೆ ನಾವೆಲ್ಲರೂ ಸೇರಿ ಅವ್ರಿಗೆ ಬಹಳ ಧನ್ಯವಾದ ಹೇಳ್ಬೇಕು ಸಿದ್ದರಾಮಯ್ಯ ಅವ್ರಿಗೆ. ಅದನ್ನ 5 ಗ್ಯಾರಂಟಿನ ಜಾರಿ ಮಾಡಿ ಇವತ್ತು ಜನ ಬಹಳ ಸಮೃದ್ಧವಾಗಿದ್ದು ಒಳ್ಳೆ ಬಾಳಾಟ ಮಾಡಕ್ಕೆ ಮತ್ತೆ ಜೀವನ ಮಾಡಕ್ಕೆ, ಮಕ್ಕಳು ಓದು ಬರೆಯೋದಕ್ಕೆ ಮತ್ತೆ ಆರೋಗ್ಯಕರ ಪ್ರತಿ ಒಂದಕ್ಕೂ ಒಳ್ಳೇದಾಗಬೇಕಾದ್ರೆ 5 ಗ್ಯಾರಂಟಿನ ಸಿದ್ದರಾಮಯ್ಯ ಅವರು ಸಂವಿಧಾನದ ಅಡಿನಲ್ಲಿ ಕೊಟ್ಟಿರೋದಕ್ಕೆ ನೆಮ್ಮದಿಯಿಂದ ಜೀವನ ಮಾಡ್ತಾವ್ರೆ. ಹಂಗಾಗಿ ಇವತ್ತು ಪ್ರಪಂಚದಲ್ಲಿ ಸಿದ್ದರಾಮಯ್ಯ ಅವರು ನಮ್ಮವರು ಮುಖ್ಯಮಂತ್ರಿ ಹೇಳ್ಬೇಕಾದ್ರೆ ಅಂಬೇಡ್ಕರ್ ತತ್ವ, ಅವ್ರ ಸಿದ್ಧಾಂತ, ಅವ್ರ ಆದರ್ಶಿ, ಅವ್ರನ್ನ ಪಾಲಿಸೋದಕ್ಕೆ ಇವತ್ತು ಪ್ರಪಂಚದಲ್ಲೇ ನಂಬರ್ 1 ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಅದು ಸಿದ್ದರಾಮಯ್ಯ ಅವರು. ಅದು ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರೋ ಅಡಿನಲ್ಲಿ ಅವರು ಕೊಟ್ಟಿರೋಂಥ ಕೊಡುಗೆ, ಅವ್ರು ಕೊಟ್ಟಿರೋಂಥ ಸಂವಿಧಾನ, ಅವ್ರು ಕೊಟ್ಟಿರೋಂಥ ಅಡಿನಲ್ಲಿ ಅವ್ರನ್ನ ಪಾಲಿಸೋದಕ್ಕೆ ಇವತ್ತು ಕರ್ನಾಟಕದಲ್ಲೆಲ್ಲ ಪ್ರಪಂಚದಲ್ಲೇ ನಂಬರ್ 1 ಮುಖ್ಯಮಂತ್ರಿ ಅವರು. ನಾನು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನೊಬ್ಬ ರೈತನ ಮಗ, ನಾನೊಬ್ಬ ಹೊಲ ಉಳ್ತಿರೋ ಮಗ, ಹಸು ದನಕರ ಬೆಳೆಸ್ಕೊಂಡು ಹುಲ್ಲು ಮತ್ತೆ ಇದನ್ನೆಲ್ಲ ಮಾಡ್ಕೊಂಡು ಬೆಳೀತಿರೋ ರೈತರ ಮಗ, ಹೊಲ ಉಳ್ತಿದ್ದು ಮತ್ತೆ ಜೀವನ ಮಾಡಕ್ಕೆ ಜೋಳ ಇದೆಲ್ಲ ಬೆಳ್ಕೊಂಡು ಜೀವನ ಮಾಡ್ತಿರೋ ಮಕ್ಳಿಗೆ ನಾವು ಊರಿನ ಗೊತ್ತಿಲ್ಲ ಅವ್ರಿಗೆ ಇವತ್ತು ಸಂವಿಧಾನ ಕೊಟ್ಟಿದೆಯಲ್ಲ, ಆ ಸಂವಿಧಾನ ನಾವು ಇವತ್ತು ಹಕ್ಕು ಅವರ ಬರೆದರ ಅಂಬೇಡ್ಕರ್ ಅಂತ ಸಂವಿಧಾನ ಶಿಲ್ಪಿ ಅವ್ರು ಕೊಟ್ಟಿರೋಂಥ, ನಾನು ಏನೂ ಇಲ್ಲ, ಒಬ್ಬ ರೈತನ ಮಗ, ದನ ಮೇಯ್ಸ ಯಮ ಮೇಯ್ಸರ ಅಂತ ಮಗ, ನಾನು ಇವತ್ತು ಅಂಬೇಡ್ಕರ್ ಹೆಸರಲ್ಲಿ ಬಂದು ಇವತ್ತು ಸೀಟಲ್ಲಿ ಕೂತೀನಿ ಅಂದ್ರೆ ಅದು ಅಂಬೇಡ್ಕರ್ ಕೊಟ್ಟಿರೋಂಥ ಕೊಡುಗೆ. ಆ ಪವರು, ಆ ಸಂವಿಧಾನ ಅಂತ ಪವರು ಇನ್ನೂ ಕೂಡ ತುಂಬಾ ತಿಳ್ಕೊಬೇಕು ಜನಗಳು, ತಿಳ್ಕೊಂಡು ಅದನ್ನ ಉಪಯೋಗಿಸ್ಬೇಕು.
ಅದಕ್ಕೆ ನೀವೇ ಉದಾಹರಣೆ.
ಅದಕ್ಕೆ ನಾನೇ ಉದಾಹರಣೆ. ಸೊ ಇನ್ನೊಂದು ಹೇಳ್ತಾ ಇದ್ದೀನಿ ಸರ್, ಸರ್ವ ಜನಾಂಗ, ಜನ ಅಂದ್ರೆ ಒಂದ್ ಹೆಣ್ಣು ಒಂದ್ ಗಂಡೆ ಇರೋದು ಪ್ರಪಂಚದಲ್ಲಿ, ಒಂದ್ ಎರಡೇ ಇರೋದು, ಒಂದ್ ಹೆಣ್ಣು ಒಂದ್ ಗಂಡು. ಅದ್ರಲ್ಲಿ ಅವ್ರು ಏನೇ ಉದ್ಯೋಗ ಮಾಡ್ತಿರ್ತಾರೋ ಅದಕ್ಕೆ ಒಂದ್ ಹೆಸರು ಇಟ್ಕೊಂಡ್ರೆ ಅಷ್ಟೇ. ಡ್ರೈವರ್ ಅಂತಾರ, ಆಳು ಅಂತಾರ ಕೆಲಸ ಮಾಡೋರು ಅಷ್ಟೇ ಅವ್ರ ಹೆಸರು. ಜಾತಿ ಒಂದ್ ಹೆಣ್ಣು ಒಂದ್ ಗಂಡೆ ಇರೋದು ಪ್ರಪಂಚದಲ್ಲಿ. ಯಾರೇ ಒಂದ್ ಜಾತಿ ಆದ್ರೂ ಕೂಡ ಒಂದ್ ಹೆಣ್ಣು ಒಂದ್ ಗಂಡೆ ಇರೋದು. ಸರ್ವರು ಒಗ್ಗಟ್ಟಾಗಿ ಬದುಕಬೇಕು ಅಂದ್ರೆ ಬಾಬಾ ಸಾಹೇಬ್ ಕೊಟ್ಟಿರಂತ ಸಂವಿಧಾನ. ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು ಅಂತಂದ್ರೆ ನಾವೆಲ್ಲರೂ ಅಕ್ಕ ತಂಗರು ಅಣ್ಣ ತಮ್ಮನವರು ಎಲ್ಲರೂ ಒಂದೇ ಮನೆಯಲ್ಲಿ ಒಂದೇ ಊರಲ್ಲಿ ಎಲ್ಲರೂ ಕೂತು ಚರ್ಚೆ ಮಾಡಿ ನಾವು ಬಗೆಹರಿಸ್ಕೊಳ್ಳೋದನ್ನ ಕಲ್ತ್ರೆ ನಾವು ಒಂದೇ ವರ್ಷದಲ್ಲಿ ಪ್ರಪಂಚದಲ್ಲಿ ಸುತ್ತೂರಿನ ಪಂಚಾಯತಿನ ಮಾದರಿಗಮ ಮಾಡ್ಬೋದು. ನಾವೇನಾಗ್ತೀವಿ, ಈ ಜಾತಿ ಆ ಜಾತಿ ಇವ್ರು ಈ ಜಾತಿ, ಈಗಂದು ಒಂದು ನಮ್ಮದ ಎಲ್ಲ ಕುಗ್ಗೋಗ್ತಾ ಇದೆ, ನಮ್ದು ಅಭಿವೃದ್ಧಿನೇ ಹೋಗ್ತಾ ಇಲ್ಲ, ಅಭಿವೃದ್ಧಿ ಕಡೆ ಗಮನನೇ ಇಡ್ತಾ ಇಲ್ಲ. ಬಟ್ ಜಾತಿ ವಿಷಯ ಬಂದು ಆಗ ಅಂಬೇಡ್ಕರ್ ಹೇಳಿರೋದು ಯಾವುದೇ ಜಾತಿ ಇಲ್ಲ, ಸರ್ವರು ಸರ್ವಾಳು ಸರ್ವರು ಸಮಾನತ ಅಂತ ಹೇಳಿ ಅವ್ರು ಮಾಡಿದ್ದಾರೆ. ಅದನ್ನ ಒಂದೇ ವರ್ಷ ತಿಳ್ಕೊಬಿಟ್ರೆ ನಾವು ಹಳ್ಳಿನ ಡೆಲ್ಲಿ ಮಾಡೋದು, ಮನುಷ್ಯರಾದ್ಮೇಲೆ ಎಲ್ಲರೂ ಒಂದೇ.
ಯಾವುದೇ ಹೆಣ್ಣಾಗ್ಲಿ ಗಂಡಾಗ್ಲಿ ಅವ್ರ ಕಷ್ಟ ಬಂದಾಗ ಹಾಸ್ಪಿಟ್ಲ್ಗೆ ಹಾಕ್ಬಿಡ್ತಾರೆ. ಹಾಸ್ಪಿಟ್ಲ್ಗೆ ಹಾಕಿದಾಗ ಬ್ರಾಹ್ಮಣರು ಬ್ಲಡ್ ತಗೋಬಾ ಅಂತ ಹೇಳಲ್ಲ, ನಾವು ನಾಯಕರ ಬ್ಲಡ್ ತಗೋಬಾ ಅಂತ ಹೇಳಲ್ಲ, ಗೌಡ್ರು ಲಿಂಗಾಯತರ ಬ್ಲಡ್ ತಗೋಬಾ ಅಂತ ಹೇಳಲ್ಲ. ಯಾವನ ಒಬ್ರು ಕೆಲಸ ಮಾಡ್ತಾರೆ ಬ್ಲಡ್ ಒಳ್ಳೆ ಬ್ಲಡ್ ಇರ್ತದೆ ಅವ್ರಿಗೆ, ಎ ಗ್ರೂಪ ಬಿ ಗ್ರೂಪ, ಅವ್ನು ಬದುಕ್ಬೇಕು ಅಂದ್ರೆ ಬ್ಲಡ್ ತಂದು ಹಾಕ್ಬಿಡ್ತಾರೆ. ಆಗ ಈ ಜಾತಿ ಬ್ಲಡ್ ನ ಬದುಕಕ್ಕಾಗಲ್ಲ ಬೇಡ ಅಂತ ಹೇಳ್ತಾರ?
ಎಲ್ಲ ಜಾತಿ ರಕ್ತ ಒಂದೇ.
ರಕ್ತ ಒಂದೇ ಅಲ್ವೇ? ಮತ್ತೆ ಆ ಬ್ಲಡ್ ತಗೋತವ್ರೆ, ಈ ಬ್ಲಡ್ ಯಾಕೆ ಬೇಡ ಅಂತಾರೆ?
ಅವಾಗಿಂದ ಜಾತಿ
ಅವಾಗಿಲ್ಲ ಜಾತಿ ಯಾಕೆ ಆಗ ಇರ್ಬೇಕಲ್ವಾ? ಸಾಯ್ಲಿ ನಂಗೆ ಬೇಡ ಅಂತ ಹೇಳ್ಬೋದಲ್ಲ.
ಅಂದ್ರೆ ಇದೇ ಉದಾಹರಣೆ ಇದೆ, ಸಮಾನ ಬದುಕಲ್ಲ.
ಸಮಾಧಾನ ಬದುಕಬೇಕು ಅಂದ್ರೆ, ನಾವೆಲ್ಲ ಪ್ರೀತಿಯಿಂದ ಬದುಕಬೇಕು ಅಂದ್ರೆ, ನಾವು ಯಾವುದೇ ವಸ್ತು ನಾವು ಬದುಕಕ್ಕೆ ಏನೋ ಉಪಯೋಗಿಸ್ತೀವಿ, ಪ್ರೀತಿಯಿಂದ ಮಾತನ್ನು ಕೂಡ ಅದೇ ತರ ಇರ್ಬೇಕು. ಎಲ್ಲರೂ ಅಣ್ಣ ತಮ್ಮನಾಗಿರ್ಬೇಕು. ದಯಮಾಡಿ ಮುಂದೆ ತಿದ್ದಿ ಜಗಳ ಪಗಳ ಆಗದೇನೆ, ಗಲಾಟೆ ಇಲ್ದೇನೆ ಅಣ್ಣ ತಮ್ಮನವರು ಸರ್ವರು ಕೂಡ ಒಂದಾಗಿರ್ಬೇಕು ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತಾ ಇದ್ದೇನೆ. ಕೃಷಿನಲ್ಲಿ ಮಾಡಿ ರಾಗಿನ, ಭತ್ತನ, ಜೋಳನ, ಹಾಲ್ನ ಕರೀತಾರೆ. ಅದಕ್ಕೆಲ್ಲಿಲ್ದ ಜಾತಿ ಅದನ್ನ ತಗೋಗಿ ಮನೇಲಿ ಮಡಿಕತ್ತಾರೆ, ಕುಡಿತಾರೆ, ಹಸಿಟ್ಟು ಮಾಡ್ಕತ್ತಾರೆ, ಅಕ್ಕಿ ಮಾಡ್ಕ ತಿಂತಾರೆ.
ಕುಡಿತಾರೆ.
ಅದಕ್ಕಿಲ್ವಾ ಜಾತಿ?
ಅದ್ರ ಮನುಷ್ಯ ಮನುಷ್ಯ.
ಅದು ಮನುಷ್ಯ ತಾನೆ. ಅದಕ್ಕೆ ಜಾತಿ ಬೇಕಲ್ಲ, ಅವ್ರು ಮಾಡ್ಕೋಗು. ಒಬ್ಬ ಗಾರೆ ಕೆಲಸ ಮಾಡೋವನು ದೇವ್ರ ಮಂದಿರ ಎಲ್ಲ ಕಟ್ತಾನೆ, ದೇವರೆಲ್ಲ ಕುಂಡಿಸ್ತಾನೆ, ಬಣ್ಣ ಹೊಡಿತಾನೆ, ಎಲ್ಲ ಕಿಟಕಿ ಪಟ್ಟಿಗೆ ಗ್ಲಾಸ್ ಎಲ್ಲ ಹಾಕ್ತಾನೆ. ಆಗ ಅವ್ರು ಬಂದಾಗ ಅವ್ರಿಗೊಂಚೂರು ತಪ್ಪು ನೀರು ಇಟ್ಬಿಟ್ಟು ಮುಡ್ಸ್ಕೊಬೇಡಪ್ಪ ಪೂಜೆ ಮಾಡಕ್ ಆತ್ ನಿಲ್ಲಿಸ್ತಾರೆ. ಇದ್ಯಾ ನ್ಯಾಯ ಇದು? ಇದು ಯಾವ ಸಂವಿಧಾನ? ಸಂವಿಧಾನ ಇದು. ಸಂವಿಧಾನ ಅಡಿನಲ್ಲಿದ್ದಾಗ ಎಲ್ಲ ಸರ್ವರು ಅವ್ನು ಕೆಲಸ ಮಾಡದೆ ನೀವು ಪೂಜೆ ಮಾಡಕ್ಕದ್ದ, ಅವ್ನು ಕೆಲಸ ಮಾಡದೆ ನೀವು ಗಾರೆ ಕೆಲಸ ಒಳಗ ದೇವ್ರ ಕುಣ್ಸಕ್ಕದ್ದ. ಅದೇ ಬ್ರಾಹ್ಮಣರು ಬುದ್ಧಿವಂತರು ಎಲ್ಲ ಕೆಲಸ ನೀವೇ ಮಾಡ್ಕೋಬೋದಲ್ಲ. ಕೆಲಸ ಮಾಡಕ್ ಮಾತ್ರ ಅವ್ರು ಬೇಕು,
ಪೂಜೆ ಮಾಡಿ.
ಪೂಜೆ ಮಾಡಕ್ ಮಾತ್ರ ಅವ್ರನ್ನ ನೀರ್ ಇಟ್ಬಿಟ್ಟು ಇಟ್ಕೊಂಡು ಎತ್ತಿ ಮಡಗಿ ತೊಳೆದು ಮಡಗಿರೋರು ಇವರು, ಕೆಲಸ ಮಾಡಿರೋರು ಇವರು. ನೀವು ನೀರ್ ಇಟ್ಬಿಟ್ಟು ತಪ್ಪು ನೀರ್ ಇಟ್ಬಿಟ್ಟು ಇಟ್ಕೆ ನಿಮ್ಗೆ ಒಳ್ಳೇದಾಗುತ್ತಾ? ಇದನ್ನ ಬಿಡಬೇಕು ಮನ್ಸ. ಅವ್ರವ್ರ ಉದ್ಯೋಗ, ಅವ್ರವ್ರ ಕಾಯಕ, ಅವ್ರವ್ರ ಏನ್ ಕೆಲಸ ಕಲ್ತಾರ, ಅವ್ರ ಏನೇನ್ ಕಸಬ್ ಕಲ್ತಾರ ಅದನ್ನ ಮಾಡ್ತಾರ. ಅವರೆಲ್ಲ ಮನ್ಸರು ಒಂದೇ. ಗಾರೆ ಕೆಲಸ ಮಾಡೋನು ಒಂದೇ, ಆರಂಭ ಕೆಲಸ ಮಾಡೋನು ಒಂದೇ, ಕೂಲಿ ಕೆಲಸ ಮಾಡೋನು ಒಂದೇ, ಪೇಂಟ್ ಕೆಲಸ ಮಾಡೋರು ಒಂದೇ, ಆಫೀಸರು ಎಲ್ಲ ಅವ್ರವ್ರ ಉದ್ಯೋಗ ಅದು, ಅವ್ರವ್ರ ಕಲ್ತಿರ ಬ್ರೈನ್ ಅದು. ಮತ್ತೆ ಮನ್ಸ ಒಂದೇನೆ, ಸರ್ವರು ಸಮಬಾಳುವಂತ ಸರ್ವ ಪ್ರೀತಿಯಿಂದ ಬದುಕಬೇಕು. ಅದನ್ನ ಕಲ್ತ್ರೆ ಎಲ್ಲರೂ ಕೂಡ ಒಳ್ಳೇದಾಗುತ್ತೆ. ದಯಮಾಡಿ ಮುಂದಿನ ಯಾರ ಅದನ್ನ ಒಳ್ಳೇದ್ ಮಾಡ್ಕೊಂಡು ಬರ್ಕಿ ಅಂತ ಹೇಳಿ ಈ ಮಾತನ್ನ ಮುಗಿಸ್ತಾ ಇದ್ದೇನೆ.
ನವೆಂಬರ್ 26 1949 ನಮ್ಮ ದೇಶಕ್ಕೆ ಅತ್ಯಂತ ಪ್ರಮುಖವಾದಂಥ ದಿನ. ನಾವೆಲ್ಲ ಭಾರತೀಯರು ಈ ದಿನವನ್ನು ಅತ್ಯಂತ ಯಶಸ್ವಿಯಾಗಿ ಸಂಭ್ರಮ ಮಾಡುವಂಥ ದಿನ. ಯಾಕಂದರೆ ಭಾರತದ ಸಂವಿಧಾನವನ್ನು ಅಧಿಕೃತವಾಗಿ ಅಂಗೀಕರಿಸಿದಂಥ ದಿನ 1947 ನವೆಂಬರ್ 26. ಅದಾದ 2 ತಿಂಗಳಿಗೆ ಸರಿಯಾಗಿ 1950 ಜನವರಿ 26ರಂದು ಸಂವಿಧಾನ ಜಾರಿಗೆ ಬಂದಂಥ ದಿನವನ್ನು ನಾವು ಗಣರಾಜ್ಯ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಈ ಒಂದು ಭಾರತ ದೇಶಕ್ಕೆ ವಿವಿಧತೆಯಲ್ಲಿ ಏಕತೆ ಅಂತ ನಮ್ಮ ದೇಶ. ಇಲ್ಲಿ ಹಲವಾರು ಜಾತಿ, ಧರ್ಮ, ಎಲ್ಲ ಜನಾಂಗಗಳು ಇರೋದ್ರಿಂದ ಈ ಒಂದು ದೇಶಕ್ಕೆ ಸಂವಿಧಾನ ರಚನೆ ಮಾಡೋದು ತುಂಬಾ ಕಷ್ಟಕರವಾದಂಥ ಒಂದು ಕೆಲಸ. ಈ ಒಂದು ಕೆಲಸ, ಈ ಒಂದು ಸಂವಿಧಾನವನ್ನು ರಚನೆ ಮಾಡೋದಕ್ಕೋಸ್ಕರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರು ಅಲ್ಲಿ ಸದಸ್ಯರಾಗಿ ಮೊದಲಾಗಿ ಆಯ್ಕೆ ಆಗ್ತಾರೆ ಚುನಾವಣೆ ಮುಖಾಂತರ. ಅದಾದ್ಮೇಲೆ ಅವ್ರನ್ನ ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗಿ ಮಾಡ್ತಾರೆ. ಅದು 2 ವರ್ಷ 11 ತಿಂಗಳು 178 ದಿನಗಳ ಆಜುಬಾಜು 3 ವರ್ಷಗಳ ಕಾಲ ಹಲವಾರು ದೇಶಗಳನ್ನ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಸೂಕ್ತವಾದಂಥ ಸಂವಿಧಾನ ರಚನೆ ಮಾಡಿಕೊಡೋದ್ರಲ್ಲಿ ಆ ಒಂದು ತಂಡ ಹಾಗೂ ಬಾಬಾ ಸಾಹೇಬ್ರ ನೇತೃತ್ವದ ಒಂದು ತಂಡ ಅದ್ಭುತವಾದ ಸಂವಿಧಾನವನ್ನು, ನಮ್ಮ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನ ಅಂದ್ರೆ ಭಾರತ ಸಂವಿಧಾನ. ಈ ಒಂದು ಸಂವಿಧಾನವನ್ನು ನಮ್ಮ ದೇಶಕ್ಕೆ ಅರ್ಪಣೆ ಮಾಡಿಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಾರತೀಯರು ಬಾಬಾ ಸಾಹೇಬ್ರಿಗೆ ಋಣಿಯಾಗಿರ್ಬೇಕು ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಅದಾದ ನಂತರ 1950ನೇ ಇಸ್ವಿಯಿಂದ ಇದನ್ನ ಜಾರಿಯಾಗ್ತದೆ. ನಾವು ಎಲ್ಲರೂ ಸಹೋದರತೆಯಿಂದ ಮತ್ತೆ ಭ್ರಾತೃತ್ವ ಮನೋಭಾವನೆ, ಸಮಾನತೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಇವೆಲ್ಲ ಸ್ಥಾನಮಾನಗಳು ನಾವೆಲ್ಲ ಇವತ್ತು ಒಂದು ಕಡೆ ಎಲ್ಲ ಸೇರಿದೀವಿ ಅಂದ್ರೆ ಇದಕ್ಕೆ ಸಂವಿಧಾನನೇ ಕಾರಣ. ಇಲ್ಲಿ ಸಾಮಾಜಿಕ ನ್ಯಾಯ, ಶಿಕ್ಷಣ ಮತ್ತೆ ಎಲ್ಲ ಒಂದು ಸಮಾನತೆ ಎಲ್ಲ ಕೂಡ ಇದು ಈ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಇದನ್ನ ನಾವು ಅಳವಡಿಸ್ಕೊಂಡು ಈ ಒಂದು ಶಾಂತಿಯುತವಾದ ಜೀವನ ನಡೆಸೋದಕ್ಕೆ ಸಾಧ್ಯವಾಯ್ತು. ಅದಾದ ನಂತರ ಭಾರತ ಸರ್ಕಾರ 2015ರಲ್ಲಿ ಭಾರತ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮುಖಾಂತರ ಈ ನವೆಂಬರ್ 26ನ ಸಂವಿಧಾನ ದಿವಸ ಅಂತ ಆಚರಣೆ ಮಾಡಬೇಕು ಅಂತ ಜಾರಿ ಮಾಡ್ತದೆ. ಅಂದಿನಿಂದ ನಾವು ಇಲ್ಲಿವರೆಗೂ ಕೂಡ ಸಂವಿಧಾನ ದಿನಾಚರಣೆಗಳನ್ನ, ಸಂವಿಧಾನ ದಿವಸನ ಆಚರಣೆ ಮಾಡ್ಕೊ ಬರ್ತಾ ಇದೀವಿ. ಹಾಗೂ ಈ ಒಂದು ಸಂವಿಧಾನನ, ಇಷ್ಟೊಂದು ದೊಡ್ಡ ಸಂವಿಧಾನ ನಮ್ಮ ದೇಶಕ್ಕೆ ಕೊಟ್ಟಂತ ಬಾಬಾ ಸಾಹೇಬ್ರಿಗೆ ಮತ್ತೊಮ್ಮೆ ನಾನು ವಂದಿಸಿ ನಾನು ನಮಸ್ಕರಿಸ್ತೀನಿ. ಮತ್ತೆ ಇನ್ನೊಂದು ಮತ್ತೆ ಒಂದು ಈ ಒಂದು ಸಂವಿಧಾನ ಪೀಠಿಕೆಯನ್ನ ನಮ್ಮ ಕರ್ನಾಟಕ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಸಚಿವರಾದಂಥ ಶ್ರೀ ಎಚ್ ಸಿ ಮಹದೇವಪ್ಪನವರು ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಈ ಒಂದು ಸಂವಿಧಾನ ಪೀಠಿಕೆಯನ್ನ ಓದೋದ್ರ ಮುಖಾಂತರ ಕಾರ್ಯಕ್ರಮಗಳ ಚಾಲನೆ ಕೊಡಬೇಕು ಅಂತ ಅದೊಂದು ಆದೇಶ ಮಾಡಿದ್ರಿಂದ ತಾವೆಲ್ಲ ಎಲ್ಲ ಕಾರ್ಯಕ್ರಮಗಳು ನಾವು ಅದನ್ನು ಭಾಗವಹಿಸಿ ಅದನ್ನ ಮಾಡ್ತಾ ಇದ್ದೀವಿ. ಇದು ಎಲ್ಲಾ ಜನಗಳು ಎಲ್ಲ ತಿಳುವಳಿಕೆಗೆ ಬರಬೇಕು, ಸಂವಿಧಾನದ ಏನು ಮೂಲ ಆಶಯ ಏನಿದೆ, ಮೂಲ ತತ್ವಗಳೇನಿದೆ ಅನ್ನೋದನ್ನ ಎಲ್ಲರೂ ಅರಿವು ಬರಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮನ ಜಾರಿ ಮಾಡಿದ್ದಾರೆ. ಇವರೆಲ್ಲರೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಭಾರತ ಸರ್ಕಾರಕ್ಕೆ ಹಾಗೂ ಕರ್ನಾಟಕ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಕೃತಜ್ಞತೆ ಹೇಳ್ತಾ ಈ ಒಂದೆರಡು ಮಾತುಗಳನ್ನ ಆಡೋಕೆ ಅವಕಾಶ ಮಾಡ್ಕೊತಾ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಿದ್ದೀನಿ. ಜೈ ಭಾರತ್.